ಬೆಂಗಳೂರಿನಲ್ಲಿ ಹಸುಗಳ ಕೆಚ್ಚಲು ಕೊಯ್ದ ಘಟನೆ ಹಿಂದೆ ಷಡ್ಯಂತ್ರವಿದ್ದು, ಈ ಕೃತ್ಯ ಅಮಾನವೀಯವಾದುದು ಎಂದು ಬಿಜೆಪಿ ಮುಖಂಡ ಹಾಗೂ ಮಾಜಿ ಐಪಿಎಸ್ ಅಧಿಕಾರಿ ಭಾಸ್ಕರ್ ರಾವ್ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ನಿಜವಾದ ಅಪರಾಧಿಗಳನ್ನು ಬಂಧಿಸುವ ಕೆಲಸವನ್ನು ಸರ್ಕಾರ ಮಾಡಬೇಕು. ಈ ರೀತಿಯ ಘಟನೆಗಳನ್ನು ನಾಗರಿಕ ಸಮಾಜ ಒಪ್ಪುವುದಿಲ್ಲ. ತಪ್ಪಿತಸ್ಥರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು ಎಂದರು. ಹಸು ಸಾಕಣೆ ಮಾಡುವವರನ್ನು ಸ್ಥಳದಿಂದ ಓಡಿಸಿ ಜಾಗವನ್ನು ಕಬಳಿಸುವ ತಂತ್ರವನ್ನು ಮಾಡುತ್ತಿದ್ದು, ಅದಕ್ಕೆ ಅವಕಾಶ ಮಾಡಿಕೊಡಬಾರದು. ಗೋವಧೆ ನಿಷೇಧ ಕಾಯ್ದೆಯಡಿ ಪ್ರಕರಣ ದಾಖಲಿಸಿಕೊಂಡು ಕ್ರಮ ಕೈಗೊಳ್ಳಬೇಕು ಎಂದು ತಿಳಿಸಿದರು.
ಒಬ್ಬನಿಗೆ ಯಾವನೊಬ್ಬ ಅಮಾಯಕನ ಕರ್ಕೊಂಡ್ ಬಂದಲ್ಲಿ ಗೂಬೆ ಕೂರ್ಸಕ್ಕೋಸ್ಕರ ಮಾಡ್ತಾ ಇದ್ದಾರೆ ಹೊರತು he is not the accused person. ಅದರಿಂದ ಒಂದು ದೊಡ್ಡ ಜಾಲಾನೇ ಇದೆ. ಆ ಕರುಣ ಮತ್ತೆ ಅಲ್ಲಿರೋ ಯಾರ್ಯಾರು ಈ ಗೋಗಳು ಇಟ್ಕೊಂಡಿದ್ದಾರೆ ಅವ್ರಿಗೆಲ್ಲ ಅಲ್ಲಿಂದ ಓಡಿಸ್ಬೇಕು, ಆಸ್ಪತ್ರೆ ಕಬ್ಜೆಗೆ ತಗೋಬೇಕು, ಮತ್ತೆ ಅಲ್ಲಿಂದ ಇದು ಯಾವುದೇ ರೀತಿಯ ಇವರು ಹಿಂದೂ ಪರ ಸಂಸ್ಥೆಗಳ ಬೆಳಿಬಾರ್ದು ಅನ್ನೋ ದೃಷ್ಟಿಯಿಂದ ಮಾಡ್ತಾ ಇರೋದು ಅತ್ಯಂತ ಖಂಡನೀಯ ಇದು. ಮತ್ತೆ ಅನಿಮಲ್ ಪ್ರೊಟೆಕ್ಷನ್ ಆಕ್ಟ್ ಪ್ರಕಾರ ಮಾಡಿರುವಂತದ್ದು ಅಲ್ಲಿಗೆ ಈ first of all cow slaughter act ಅಲ್ಲಿ ಅಲ್ಲಿ ಯಾವುದೋ ಕೇಸ್ ರಿಜಿಸ್ಟರ್ ಮಾಡಲ್ಲ ಅಲ್ಲಿಗೆ. ಅದು ನಮ್ಮ directive principle of state policy ಒಳಗಿದೆ, ಕಾನೂನು ವಿರುದ್ಧವಾಗಿ ಇದ್ರು ಸಹ ಅದು ಮಾಡದೇ ಇರುವಂತದ್ದು. ಬಟ್ ನಮ್ಮ ಮೇನ್ ಡಿಮಾಂಡ್ ಇರೋದು ಆಕ್ಚುಯಲ್ ಅಕ್ಯೂಸ್ಡ್ ಪರ್ಸನ್ಸ್ ಯಾರಿದಾರಲ್ಲ ಅವ್ರು ಹಿಡಿಬೇಕು.